ಕೌನ್ಸಿಲರ್ ಫೈರೋಜ್ ಖಾನ್ ಮತ್ತೆ ಶಾಮೀರ್ ಪಾಷಾ ಇವರಿಬ್ಬರಿಗೂ ಪಾರ್ಟಿಯಿಂದ ವಜಾಗೊಳಿಸಬೇಕು ಮತ್ತೆ ಅವ್ರಿಗೆ ಪ್ರೈಮರಿ ಮೆಂಬರ್ಶಿಪ್ ಏನಿದೆ ಅವ್ರಿಗೆ ಅವ್ರಿಗೆ ಪ್ರೈಮರಿ ಮೆಂಬರ್ಶಿಪ್ ತೆಗಿಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಈ ಪಕ್ಷ ಪಕ್ಷಕ್ಕೆ ನಮ್ಮ ಹೈಕಮಾಂಡ್ ಡಿಸಿಷನ್ಗೆ ದ್ರೋಹ ಮಾಡಿ, ನಮ್ಮ ಕ್ಯಾಡರ್ಸ್ಗೆ ದ್ರೋಹ ಮಾಡಿ ಇರಬೇಕು. Social Democratic Party of India ಒಂದು ರಾಷ್ಟ್ರೀಯ ವ್ಯಾಪ್ತಿಯ ಒಂದು ಪಕ್ಷ. ಇದರಲ್ಲಿ ಕ್ಯಾಡರ್ಸು, ಲೀಡರ್ಸು, ಕಾರ್ಯಕರ್ತರು ಅಷ್ಟೇ ಒಂದು ಮುಖ್ಯ. ಅದೆಷ್ಟಂದ್ರೆ ಎಷ್ಟು ಹೈಕಮಾಂಡ್ ಅಷ್ಟೊಂದು. ಸೊ ಇದರಲ್ಲಿ ಏನು ನಿನ್ನೆ ಚೇರ್ಮನ್ದು ಎಲೆಕ್ಷನ್ ಏನಿತ್ತು, ಅದರಲ್ಲಿ ನಮ್ಮ Social Democratic Party of India ಕಡೆಯಿಂದ ಒಬ್ಬ ಅಭ್ಯರ್ಥಿಯನ್ನು ನಾವು ಫೈನಲೈಸ್ ಮಾಡಿದ್ವಿ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಲ್ಲಿ ಏನಾದರೂ ಒಂದು ಡಿಸಿಷನ್ ತಗೊಳ್ಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ಅದು ಕ್ಯಾಡರ್ಸ್ ಇಂದ ಸ್ಟಾರ್ಟ್ ಆಗಿ ಮೇಲೆ ಹೋಗುತ್ತೆ, ಅದು ಹೈಕಮಾಂಡ್. ಸೊ ಇದು ಬೇರೆ ತರ ಪಕ್ಷ, ಬೇರೆ ಪಕ್ಷ ಇದೆಲ್ಲ, ಕಾಂಗ್ರೆಸ್ ಇರ್ಲಿ, ಜೆ ಡಿ ಎಸ್ ಇರ್ಲಿ, ರಾಹುಲ್ ಗಾಂಧಿ ಎಲ್ಲೋ ಕೂತ್ಕೊಂಡು ಡಿಸೈಡ್ ಮಾಡ್ಬಿಡೋದು, ಮತ್ತೆ ಡಿ ಕೆ she ಎಲ್ಲೋ ಕೂತ್ಕೊಂಡು ಡಿಸೈಡ್ ಮಾಡೋದು, ಆ ಅಂತ ಪಕ್ಷ ನಮ್ದಲ್ಲ. ನಮ್ಮ ಪಕ್ಷ ಬಂದು ಕ್ಯಾಡರ್ ಬೇಸ್ ಪಕ್ಷ. ಸೊ ಈ ಪಕ್ಷವನ್ನು ನಾವು ಸುಮಾರು ಹದಿನೈದು ವರ್ಷದಿಂದ ಕಟ್ಕೊಂಡು ಬರ್ತಾ ಇದೀವಿ. ಸೊ ಇದರಲ್ಲಿ ನಿನ್ನೆ ಏನ್ ನಡೆದಂತಹ election, municipal standing committee chairman election ಏನಿತ್ತು, ಅದರಲ್ಲಿ ನಾವು ನಮ್ಮ ಕಡೆಯಿಂದ ನಮ್ಮ ಅಭ್ಯರ್ಥಿ ಖಾಜಾ ಮೊಯಿನುದ್ದೀನ್ ಅನ್ನ ನಾವು ಕೆಳಗೆ ಇಳಿಸಿದ್ವಿ. ಅದರಲ್ಲಿ ನಮ್ಮ ದುರಾದೃಷ್ಟ ಏನಂದ್ರೆ, ನಮ್ಮದೇ ಪಕ್ಷದ ಕ್ಯಾಂಡಿಡೇಟ್ ಫೈರೋಜ್ ಖಾನ್ ಅಂತ ವಾರ್ಡ್ ನಂಬರ್ ಹದಿನಾರು ಕೌನ್ಸಿಲರು ಈ ಪಕ್ಷವನ್ನು ದ್ರೋಹ ಮಾಡಿ, ಪಕ್ಷದ ಹೈಕಮಾಂಡ್ಸ್ ಯಾರಿದ್ದಾರೆ ಅವ್ರ ಡೈರೆಕ್ಷನ್ಗೆ ಡಿವಿಯೇಟ್ ಆಗಿ ನಮ್ಮ ಕಾರ್ಯಕರ್ತರ ಡಿಸಿಷನ್ ಏನಿದೆ ಅದನ್ನು ಬಿಟ್ಟು ಏನು ತಮಗೋಸ್ಕರನೇ ಪ್ರಚಾರ ಮಾಡಿಕೊಂಡು, ತಮಗೋಸ್ಕರನೇ ಏನು ದುಡ್ಡು ವಿತರಣೆ ಮಾಡಿಕೊಂಡು ಏನು ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ, ಅದು ನಮ್ಮ ದುರಾದೃಷ್ಟ. ಅದನ್ನ ಅದು ನಾವು ಖಂಡಿಸ್ತೀವಿ ಮೊಟ್ಟ ಮೊದಲನೇದಾಗಿ. ಸೆಕೆಂಡ್ ಏನಂದ್ರೆ, ಈ ಪಕ್ಷ ಬಂದು ಯಾರು ಮನೆದು ಯಾರು ರಾಜಕೀಯ ಲೀಡರ್ ಇದಾರಲ್ಲ ಅವ್ರ ಪಕ್ಷ ಅಲ್ಲ. ನಾನು ಹೇಳಿದ್ದೀನಿ ಆಲ್ರೆಡಿ, ಇದು ಕಾರ್ಯಕರ್ತರ ಪಕ್ಷ ಇದು. ಈ ಪಕ್ಷದಲ್ಲಿ ಡಿಸಿಷನ್ಸ್ ಮೇಕರ್ ಯಾರಂದ್ರೆ ಕಾರ್ಯಕರ್ತರು. ಅಟ್ the same time ಏನಂದ್ರೆ, ಇದು ಏನ್ ನಡೀತು, ನಮ್ಮ ಖಾಜಾ ಮೊಯಿನುದ್ದೀನ್ ಅಂತ ಅವ್ರಿಗೆ ನಾವು ಡಿಸೈಡ್ ಮಾಡಿದ್ವಿ. ಆದ್ರೆ ಯಾರು ನಮ್ಮ ಇಬ್ರು ಯಾರು ಕೌನ್ಸಿಲರ್ಸ್ ಇದ್ದಾರೆ ಅವ್ರು ಅವ್ರನ್ನ ಕೈ ಬಿಟ್ಟಿದ್ದಾರೆ. ಈ ಡಿಸಿಷನ್ ಏನು ಅವ್ರು ಇಂಪ್ಲಿಮೆಂಟ್ ಮಾಡಕ್ ರೆಡಿ ಇರ್ಲಿಲ್ಲ. ಸೊ ಅವ್ರು ಹೋಗಿ ಬೇರೆ ಪಕ್ಷ ತರ ಕೌನ್ಸಿಲರ್ಸ್ ಹೆಂಗಿದ್ದಾರೆ, ದುಡ್ಡು ವಿತರಣೆ ಮಾಡೋದು, ಮತ್ತೆ ಕಾಂಗ್ರೆಸ್, ಜೆ ಡಿ ಎಸ್ ಅಂತ ಒಂದು ಸಾಮಾನ್ಯ ಪಕ್ಷ ಅಂತ ಅನ್ಕೊಂಡು ಆ ಕಡೆ ಅವರು ಹೋಗಿದ್ದಾರೆ. ಅವ್ರು ಸಪೋರ್ಟ್ ತಗೊಂಡು ದುಡ್ಡು ವಿತರಣೆ ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಮಾಡಿದ್ದಾರೆ. ಇನ್ನೊಂದು ಏನಂದ್ರೆ, ವಾರ್ಡಲ್ಲಿ ತುಂಬಾ ಸಮಸ್ಯೆಗಳಿದೆ. ಹದಿನಾರನೇ ವಾರ್ಡಲ್ಲಿ ತುಂಬಾ ಸಮಸ್ಯೆಗಳು. ಅಲ್ಲಿ ಪಬ್ಲಿಕ್ಗೆ ರೀಚ್ ಆಗಲ್ಲ ಕರೆಕ್ಟ್ ಆಗಿ. ಅಲ್ಲಿ ಪಬ್ಲಿಕ್ ಜನರ ಸಮಸ್ಯೆಗಳು ಏನಿದೆ ಅದ್ರ ಬಗ್ಗೆ ಪರಿಹಾರ ಏನು ತೆಗೆಯೋದಾಗಿರ್ಲಿ, ಅದರ ಬಗ್ಗೆ ಮಾತಾಡೋದಾಗಿರ್ಲಿ ಏನೂ ಇರ್ಲಿಲ್ಲ. ಯಾವಾಗ ನೋಡಿದ್ರೆ ಫೋನ್ ಸ್ವಿಚ್ ಆಫ್, ಮತ್ತೆ ಏನೇನೋ ಕಾರ್ಯಗಳು ಮಾಡ್ಕೊಂಡು ಅವರು ಮಾಡ್ಕೊಂಡು ಬರ್ತಾ ಇದ್ರು.
ಸೊ ನಿನ್ನೆ ಕೆಟ್ಟ ಥಿಂಕಿಂಗ್ ಏನಿದೆ ಅದು ಆಚೆ ಬಂದಿದೆ. ಸೊ ಅವರು ಈ ಪಕ್ಷ ಪಕ್ಷಕ್ಕೆ ನಮ್ಮ ಹೈಕಮಾಂಡ್ ಡಿಸಿಷನ್ಗೆ ದ್ರೋಹ ಮಾಡಿ, ನಮ್ಮ ಕ್ಯಾಡರ್ಸ್ಗೆ ದ್ರೋಹ ಮಾಡಿ, ನಮ್ಮ ಯಾರ್ಯಾರು ಲೀಡರ್ಸ್ ಇದ್ದಾರೆ, ನಮ್ಮ ಯಾರ್ಯಾರು ಕ್ಯಾಡರ್ಸ್ ಇದ್ದಾರೆ, ಅವ್ರು ಏನನ್ನು ಹಗಲು ರಾತ್ರಿ ಅಂತ ವಾರ್ಡಲ್ಲಿ ಕೆಲಸ ಮಾಡಿ ಸಾಮಾಜಿಕ ಸೇವೆಯನ್ನು ಏನ್ ಕೊಟ್ಟಿದ್ದಾರೆ, ಅವ್ರ ಅವ್ರೆಲ್ಲ ಸೇವೆಗೆ, ಅವರೆಲ್ಲ ತ್ಯಾಗ ಬಲಿದಾನಕ್ಕೆ ಒಂದು ದ್ರೋಹ ಮಾಡಿ ಒಂದು ಸಪ್ರೇಟ್ ಆಗಿ ಒಂದು ತಮ್ಮ ಪರ್ಸನಾಲಿಟಿಗೆ ಬಿಲ್ಡ್ ಮಾಡಕ್ ಹೋಗಿದ್ದಾರೆ. ಅದನ್ನು ನಾವು ಖಂಡನೆ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ನಮ್ಮ ಅಪ್ರೋಚ್, ನಾವು ಹೈಕಮಾಂಡ್ಗೆ ಇದ್ರ ಬಗ್ಗೆ ಒಂದು ಕಠಿಣ ಕ್ರಮ ತಗೊಂಡ್ಬೇಕು. ಮತ್ತೆ ಪಾರ್ಟಿಯಿಂದ ವಾರ್ಡ್ ನಂಬರ್ ಹದಿನಾರು ಮತ್ತೆ ವಾರ್ಡ್ ನಂಬರ್ ಹದಿನೇಳು ಕೌನ್ಸಿಲರ್ ಫೈರೋಜ್ ಖಾನ್ ಮತ್ತೆ ಶಾಮೀರ್ ಪಾಷಾ ಇವರಿಬ್ಬರಿಗೂ ಪಾರ್ಟಿಯಿಂದ ವಜಾಗೊಳಿಸ್ಬೇಕು. ಮತ್ತೆ ಅವ್ರಿಗೆ ಪ್ರೈಮರಿ ಮೆಂಬರ್ಶಿಪ್ ಏನಿದೆ ಅವ್ರಿಗೆ ಅವ್ರಿಗೆ ಪ್ರೈಮರಿ ಮೆಂಬರ್ಶಿಪ್ ತೆಗಿಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ.